ಹೆಂಗಂದ್ರಿ?
Good afternoon all everybody, brother and sister.
Sister.
ಗೊತ್ತಾಯ್ತೇನು?
ಹೆಂಗಂದ್ರಿ ಏನ್ರಿಪ್ಪ?
ಎಲ್ಲರಿಗೂ ಕೂಡ ಶುಭ ಮಧ್ಯಾಹ್ನದ ನಮಸ್ಕಾರಗಳನ್ನು ಬಸನಾಳ ಕಲಾ ತಂಡದ ಪರವಾಗಿ ಹೇಳಿ.
ಹೇಳಿ ಹೇಳಿ.
ಬೀರೋಣ ಒಂದ್ ಕಡೆ ಹೇಳ್ತಾರಲ್ಲ ಜ್ಞಾನಿಗಳು ಮಾತ.
ಏನ್ ಹೇಳ್ತಾರಪ್ಪ ಜ್ಞಾನಿಗಳು ಮಾತಾ?
ಮರವಿದ್ದು ಫಲವೇನು ನೆರಳಿಲ್ಲದನಕ್ಕ.
ನಕ್ಕ ನಕ್ಕ.
ಹಸುವಿದ್ದು ಫಲವೇನು ಹಯನು ಇಲ್ಲದನಕ್ಕ.
ಆಹಾ.
ರೂಪವಿದ್ದು ಫಲವೇನು ಗುಣ ಇಲ್ಲದನಕ್ಕ.
ಆಹಾ.
ಬಾನ ಇದ್ದು ಫಲವೇನು ಎಡ ಇಲ್ಲದನಕ್ಕ.
ಹೌದಾ?
ನಾನಿದ್ದು ಫಲವೇನು ನಿನ್ನ ಧ್ಯಾನ ಮಾಡಿಲ್ಲನಕ್ಕ ಅಂತ ಹೇಳಿದ್ರು ಅವರು.
ಹೌದಾ? ಇದೇ ಮಾತು ಯಾಕೆ ಹೇಳ್ತಾರಪ್ಪ ಮಾತಾ?
12ನೇ ಶತಮಾನದಾಗ ಶ್ರೇಷ್ಠ ಶರಣ ಎನಿಸಿಕೊಂಡಕ್ಕೆ ಅಕ್ಕ ಮಾದೇವಿ ತನ್ನ ರೂಪದೊಳಗೆ ಹೇಳ್ತಾಳ.
ಏನಂತ ಹೇಳ್ತಾಳು?
ನನ್ನಪ್ಪ ಅಮೋಘ ಸಿದ್ಧ ಮುತ್ತನ ಪೌಳಿ ಒಳಗ ಎಮ್ಮರವಾಗಿರ್ತಕ್ಕಂತ ಗಿಡ ಬೆಳೆಸಿದಪ್ಪ ಅಂತಂದ್ರ ಆ ಗಿಡ ನಿನ ಕೂಡ್ಲಕ್ಕ ನೆರಳು ಕೊಡ್ಲಿಲ್ಲಪ್ಪ ಅಂತ ಗಿಡವನ್ನು ತಗೊಂಡು ಏನ್ ಮಾಡೋದು?
ಹೌದಾ? ಆಹಾ. ಕಡದ ಬೆಂಕಿ ಹಚ್ಚೋದು.
ಅಂತ ಗಿಡವನ್ನು ತಗೊಂಡು ಸಾರ್ಥಕಿಲ್ಲ ಅಂತ ಹೇಳಿದ್ರು ಅವ್ರು.
ಹೌದೌದು, ಹೇಳ್ಯಾರಿಪ್ಪ ಮಾತಾ.
ಏನ್ ಹಸುವಿದ್ದು ಫಲವೇನು ಹಯನು ಇಲ್ಲದನಕ್ಕಂದ್ರ.
ಇದು ಹೆಂಗ್ರಿಪ್ಪ ಮಾತಾ?
20-25 ಸಾವಿರ ಕೊಟ್ಟು ಆಕಳ ರಾಯಬಾಗ ಸಂತ್ಯಾಗ ಹೋಗಿ ತಗೊಂಡು ಬಂದೆ ಅಂದ್ರ,
ಆಕಳಾರ ಎಮ್ಮೆಯರು ತಗೊಂಡ್ ಬಂದೇವಂದ್ರ,
ಕರೆ ನಿನಗದು ಹೈನು ಕೊಡ್ಲಿಲ್ಲ ಅಂದ್ರ, ಆ ಆಕಳ ತಗೊಂಡು ಏನು ಸಾರ್ಥಕದ?
ಆಹಾ. ಏ, ಹಾಲು ಕೊಡ್ಲಿಕ್ಕ ಕಟಕರ ಬಾಯ ಕೊಟ್ಟು ಬಿಡುದು ಇದು.
ಇನ್ನು ರೂಪವಿದ್ದು ಫಲವೇನು ಗುಣ ಇಲ್ಲದನಕ್ಕಂದ್ರ.
ಇದು ಹೆಂಗ್ರಿಪ್ಪ ಮಾತಾ?
ಹೆಣ್ಣು ಮಗಳ ರೂಪ ಲಾವಣ್ಯ ತೇಜಸ್ಸು ಒಡಪು ವೈನಾರ ನೀಳವಾದ ಜಡೆ ದುಂಡು ಮೈಯ ನೋಡ್ಲಾಕ ಈ ಹೆಣ್ಣು ಮಗಳು ಬಹಳ ಸುಂದರದಳ ಕರೆ.
ಆಹಾ, ಬಾಳ ಚಂದ ಕಾಣ್ತಾರ ಕರೆ.
ಆ ಕರೆ ಅವಳಲ್ಲಿ ನಡೆ ನುಡೆ ತೊಡೆಗಳು ಗುಣಗಳು ಒಳ್ಳೆ ಇರ್ಲಿಲ್ಲ ಅಂದ್ರ ಅಂತ ರೂಪವುಳ್ಳ ಹೆಣ್ಣು ಮಗಳನ್ನು ತಗೊಂಡು ಏನು ಸಾರ್ಥಕ ಅಂತ ಹೇಳಿದ್ರು.
ಆಹಾ. ಹೇಳ್ಯಾರಿಪ್ಪ, ಹೇಳ್ಯಾರ ಮಾತಾ.
ಇನ್ನು ನಾನಿದ್ದು ಫಲವೇನು ನಿನ್ನ ಧ್ಯಾನ ಮಾಡಿಲ್ಲ ನಕ್ಕಂದ್ರ.
ಇದು ಹೆಂಗ್ರಿಪ್ಪ ಮಾತಾ?
ಈ ಶ್ರೇಷ್ಠವಾಗಿರ್ತಕ್ಕಂತ ಮಾನವ ಜನ್ಮಕ್ಕೂ ಹುಟ್ಟಿ ಬಂದು ನನ್ನಪ್ಪ ಅಮೋಘ ಸಿದ್ಧ ಬೀರದೇವರ ಮಾಳಿಂಗರಾಯ ಸೋಮಲಿಂಗನ ಸೇವಾ ಮಾಡ್ಲಿಲ್ಲ ಅಂದ್ರ, ಧ್ಯಾನ ಮಾಡ್ಲಿಲ್ಲಪ್ಪ ಅಂತ ಕೇಳಿದ್ರ, ಈ ಮಾನವ ಜನ್ಮಕ್ಕೆ ಹುಟ್ಟಿ ಬಂದ್ರು ಕೂಡ ಸಾರ್ಥಕಿಲ್ಲ ಅಂತ ಹೇಳ್ತಾರ ಜ್ಞಾನಿಗಳು.
ಹುಟ್ಟಿ ಬಂದು ಆಹಾ. ಹೌದು. ಹೌದು ಹೌದು, ಹೇಳ್ಯಾರಿಪ್ಪ ಮಾತು ಹೇಳ್ಯಾರು.
ಹೌದಲ್ಲ?
ಹೌದಾ?
ಇಲ್ಲಿ ತನ ಯಥಾಗತವಾಗಿ ಕಾರ್ಯಕ್ರಮ ಬಹಳ ಚಂದ ಸಾಗಿ ಬಂದಾವ.
ಸಾಗಿ ಬಂದವ್ರಿಪ್ಪ, ಬಂದಾವ.
ನಮ್ಮ ಕಮಿಟಿ ಗುರುಗಳ ಆಜ್ಞೆಯ ಪ್ರಕಾರ ವಿಷಯಗಳನ್ನು ಬಹಳ ಚಂದ ಕೇಳಿದೇವ್ ನಾ ಸರ್ಜೋಡಿ ಕಲಾವಿದರಿಗೆ.
ಆಹಾ, ಕೇಳಿದೇವಪ್ಪ, ಅವ್ರೇನ್ ಹೇಳ್ತಾರ ಅದಕ್ಕ?
ಒಂದು ಮಾತು ಕೇಳಿದೆ ನಾ ಅಲಸಂಗಿ ಮೇಳನಲ್ಲಿ ಮಾತಾಡಕ್ ಬಂದಿರತಕ್ಕಂತ ಮಾಸ್ತರ್ ಅವರಿಗೆ.
ಏನ್ ಕೇಳಿದ್ರಿಪ್ಪ ಮಾತಾ?
ಸರ, ನನ್ನಪ್ಪ ಬೀರದೇವ್ರ, ಭರಮದೇವರ ಕಂದ ಸೂರಮದೇವಿ ಸುತ ಕಳವಿ ನಾರಾಯಣಗಳ ಅಲೆಯ ಕನ್ಯಾಕಾಮನ ಹಿರಿಯ ಬಾಗಿ ಬಂಕನಾಥ ನೋಡಿದ ಶೀಗಿ ಶಿಂಕಾಸನ ಗಜಲಿಂಬಿ ದೈತ್ಯ ಕೆಟ್ಟ ಕಲಿಕ ಕೊಟ್ಟ ಕೋಣೇಶ್ವರ ದೈತ್ಯನ ಮರ್ದನ ಮಾಡಿರ್ತಕ್ಕಂಥ ನನ್ನಪ್ಪ ಲಿಂಗ ಬೀರದೇವ್ರ.
ಬೀರದೇವ್ರ, ಬೀರದೇವ್ರ.
ಬೀರದೇವರಿಗೆ ಒಬ್ಬ ಮಗ ಅದಾನ.
ಹೌದಾ?
ಆ ಮಗನ ಹೆಸರು ಬಲ್ಲಾಳ.
ಕರೆ ಅವ ಯಾರ ಸಲಹೆ ಅಂತ ಯಾರ ಪಟ್ಟ ಕಟ್ಟಿದ್ರು ಅಂದ ಕೂಡಲೇನೆ
ಅವ್ರೇನ್ ಹೇಳ್ತಾರಿಪ್ಪ?
ಹೇಳಿದ್ರವ್ರು, ನಮ್ಮ ಮಠ ಮನ್ಯಾಗ ಬಲ್ಲಾಳತ್ ಯಾರು ಹೇಳಿಲ್ಲ,
ಏನ್ ಹೇಳ್ತಾರೋ? ಹೌದಾ?
ಬುಕ್ ಎಲ್ಲ ಸುಳ್ಳ.
ಹೌದು ಹೌದು, ಬುಕ್ಕದ ಬ್ಯಾನ್ ಹತ್ತು ಬೇಡ ಅಂತ ಹೇಳ್ತಾರ ಅವರು.
ಇನ್ನೊಂದು ಕೌನ್ಸಿಲೊಳಗೆ ಹೇಳಿದ್ರವ್ರು.
ಏನ್ ಹೇಳ್ತಾರಪ್ಪ ಕೌನ್ಸಿನಾಗಿಟ್ಟು?
ಮತ್ತ ಬರ್ಯಾಕ ಹೋದವ್ರ ಏನ್ ಅಲ್ಲಿ ಹೋಗಿ ಅವ್ರ ಕೂಡ ಚರ್ಚೆ ಮಾಡ್ಲಾರ ಬರ್ದಿರ್ತ, ಮತ್ತ ಅವ್ರ ಬಾಯಿಂದ ಅವರೇ ಹೇಳ್ತಾರ.
ಹೌದಾ? ಹೇಳುದು ನೀವೇ, ಮಾತಾಡೋದು ನೀವೇ. ಯಾಕರೇಪ್ಪ ಬಾ ಢೋಕಾ ಪಿರ್ಲಾಕ್ ಹ್ಯಾ?
ಅವ ತಳ ಕೂತ್ ಬೀರು ಹೇಳ್ದ,
ಏನ್ ಹೇಳ್ತಾರಪ್ಪ ಸುಮ್ಮಳಿ ಬುರುಕು ಬರಪ್ಪ?
4 ಬುಕ್ ಓದಿ ಮಾಸ್ತರ್ ಬಾಳ ಶೆಣಿ ಆಗ್ಯಾನ,
ಹೌದು ಹೌದು, ಬಾ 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 ಬಾ.
ಇದ್ರ ಮರಮ್ ನಿನಗ್ ಗೊತ್ತಿಲ್ಲ, ಸಿಗಂಗೂ ಇಲ್ಲ.
ಎಲ್ಲಿದಾರ ಹಿಡ್ಕೊಂಡ್ ಬಂದಿರತ್ತೀನಿ ಇವನಿಗೆ?
ಯಾಕಪ್ಪ ಅಂತ ಕೇಳಿದ್ರ ವಿಷಯ ಹೆಂಗದಪ್ಪ ಅಂತ ಕೇಳಿದ್ರ ಇನ್ನೊಂದು ಮಾತು ಹೇಳಿದ್ರ ಅವರು, ಅಮೋಘ ಸಿದ್ಧ ಹಾಲಿನ ಗುಂಡಿಗೆ ಹುಟ್ಟ್ಯಾನ ಅಂತ ಹೇಳ್ತಾರ, ನಂಬುತ್ತೀರಿ ಏನು?
ಹಾ, ಹೆಂಗ್ರಿಪ್ಪ ಅದು? ಏನ್ ಹೇಳ್ತಾರೋ? ಹಾ ಹಾ, ನಂಬ್ತೀರ ಅಂತ ಹೇಳ್ತಾರ ಅವರು.
ಪುರಾಣದಾಗ ಇತ್ತು ಸಿದ್ಧಾಟಿಯ ಪ್ರಕಾರ ಅವ್ರು ಹೋಗಿ ಈ ಸದ್ದ ನಾವು ಇಟನಾಳ ಗ್ರಾಮಕ್ಕೆ ಬಂದು ಅಮೋಘ ಸಿದ್ಧನ ಚರಿತ್ರೆ ಬರಿಬೇಕಾಗಿತ್ತಂದ್ರ ಯೂನಿವರ್ಸಿಟಿ ಚಿಕ್ಕ ಹಾಗೆ ಬರ್ದಾರ ಸರ್, ಪಕ್ಕ ನೆನಪಿರ್ಲಿ.
ಅಡ್ಯಾ! ಹಾ,
ನಿಮ್ಮ ಬುಕ್ ಹೆಸರು ಹೇಳ್ತೀನಿ, ನೋಡ್ಕೋತೀರಿ ನೋಡ್ಕೋರಿ.
ನೋಡ್ಕೋರಿ.
ಅಮೋಘ ಸಿದ್ಧ ಪರಂಪರೆ ಹಂಪಿ ಯೂನಿವರ್ಸಿಟಿ ಅವರು ಬರ್ದಿರ್ತಕ್ಕಂಥ, ಚನ್ನಪ್ಪ ಕಟ್ಟಿಯವರು ಬರ್ದಿರ್ತಕ್ಕಂಥ ಬುಕ್ ಒಳಗ ಹಾಲಿನ ಗುಂಡಿ ಅಮೋಘ ಸಿದ್ಧ ಹುಟ್ಟಿ ಬಂದಾನಂತ ಬರ್ದಾರ.
ಹೌದಾ?
ಅದಕ್ಕೆ ನಂದು ಹಂಪಿ ಯೂನಿವರ್ಸಿಟಿ ಸಹಿ ಆಗಿ ಬಂದದಂದ್ರ ಮತ್ತೆ ಮ್ಯಾಲ CM ನಿಂದ ಸಹಿ, ನಂದೇನ ಗಂಟ.
ಹಾ, ಏನ್ ಹೇಳ್ತೀರಿಪ್ಪ?
ನಮ್ಮ ಮಠ ಮನೆಯವ್ರದ್ರೊಳಗ ಸಹಿ ಅದಾವು, ಒಪ್ಪಿಗೆ ನಮ್ಮದು.
ಹಾ, ಹೌದಾ?
ಮತ್ತ ಅಮೋಘ ಶಿವನ ಗದ್ದಿಗೆ ಮೇಲೆ ಹುಟ್ಟಿ ಬಂದ ಗ್ರಂಥ ಯಾರು ಬರೆದ್ರು?
ಹಾ,
ನನ್ನಪ್ಪ ಸಿದ್ಧ ಶ್ರೀ ಮನಮಿ ಮದಗೊಂಡು ಮಹಾರಾಜ ಅಮೋಘ ಸಿದ್ಧ ಶಿವನ ಗದ್ದಿಗೆ ಮೇಲೆ ಹುಟ್ಟಿ ಬಂದ ಅಂತ ಬರೆದಿಟ್ರು.
ಹೌದು ಹೌದು, ಬರ್ದಾರಿಪ್ಪ.
ಹೌದಾ?
ಹೌದಾ?
ಒಂದು ಮಾತು ಹೇಳಿದ್ರವ್ರು.
ಏನ್ ಹೇಳ್ತಾರೋ?
ಏನ್ ನೀ ಎದರಾ ಕೇಳಿ ನನಗೆ ಗೊತ್ತಾದ ಮಾಸ್ತರ, ಗೊತ್ತಾದ ಹಾಲು ಮತ್ತೆ ಎಡ್ಡಿಂಗ್ ಬುಕ್ ಹೆಸರು ಹೇಳ್ದಲ್ಲ, ನೀ ನಾ ಎದರಾ ಕೇಳಿ ಅನ್ನೋದು ನೀ ಮುಂದಿನ ಸಂಧೆ ಬುಕ್ಕದ ಹೆಸರು ನೀ ಹಾಲು ಮತ್ತ ಏನ್ ಹೇಳಿಯಲ್ಲ, ಆ ಬುಕ್ಕ ತಂತು ತೋರ್ಸ್ ಬರೀ.
ಹಾ, ಹೌದಾ? ಹೌದು ಹೌದು, ಅಲ್ಲಿ ಗುರುಜಿ ಕೈಯಾರ ಕೊಟ್ಟು ಬಿಡ್ರಿ ತಂದದು.
ನೀವು ಹೇಳ್ತೀರಿ ಸಿದ್ಧಾಟಿಗೆ ನಂಬುತ್ತೀವಿ ಅಂತೀರಿ, ಮತ್ತೆ ಬುಕ್ಕದ ಹೆಸರು ಯಾಕೆ ಹೇಳಿದ್ರಿ?
ಯಾಕೆ ಹೇಳ್ತೀರಿಪ್ಪ?
ಬುಕ್ಕದ ಕೊಳಮೇನು?
ಹಾ, ಎದಕ್ ಬರ್ತದ ಬುಕ್ ಅಲ್ಲಿ?
ನಾ ಕೇಳಿದೆ ನಿನಗೆ ಗೊತ್ತಿತ್ತ ತಂದು ತೋರಿಸ್ಬೇಕು.
ಹಾ,
ಅದರಾಗೇನು ಕೊಳಾಮ?
ಹೌದಾ?
ನೋಡು, ಎಲ್ಲ ನಾವು ಕಲ್ತು ಬಿಟ್ಟಿವಿ, ಬುಕ್ ಅನ್ನೋದು ಬಕ್ ಅನ್ನಿಸ್ತೀವಿ, ಎಲ್ಲ ನಾವು ಮಾತಾಡಿ ಹಳಿ ಮಾತಾಗ್ಯಾವ, ಇವು ಮಾತಾಡೋದನ್ನ ಅವಶ್ಯಕತೆ ಇಲ್ಲ.
ಈಕಿ ಬಿರ್ಬಲ್ ಬಂದಾಳಕಿ ಉಳಿ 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 ಅವನ.
ನಮ್ ಬಡ್ತು ಗೊತ್ತೈತಿ, ನಾವೇನೋ ಭಾಳ ಒಳ್ಳೆ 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 ಒತ್ತಿ ಒತ್ತಿ ಮಾಡ್ತಾ ಇರ್ದಿಲ್ಲ ಬೀರೋಣ್ಣ.
ಇಲ್ರಿ, ದೇವ್ರ ಹೆಸರು ಪಟ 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 ಹೇಳ್ಬೇಕಂತ ಮನ್ಯಾಗ ನನ್ನ ಮಗ ಹೇಳ್ತಾನ ಬಾ ಅಲ್ಲಿ ಮುಂದ.
ಏಯ್, ದೇವ್ರ ಹೆಸರು ಹೆಂಗ್ ಹೇಳ್ಬೇಕಂದಿ?
ಹಾ, ಹೆಂಗ್ರಿಪ್ಪ ಅದು?
ಮುದ್ದ ಮುದ್ದುಗೊಂಡ ಆದಿಗೊಂಡ ಆಯಿಗೊಂಡ ಪಾಯಿಗೊಂಡ ಅಮರುಗೊಂಡ ತಿಮ್ಮರುಗೊಂಡ ಬೀರುಗೊಂಡ ಉಂಡಾಡ ಶಿವನಾಮ ಕರ್ತ ಪದಮಗೊಂಡ ನಾಗರಾಯ್ ಆಲಕ್ರಾಯ್ ಪಾಲಕ್ರಾಯ್ ಅಣಕ್ರಾಯ್ ಚಾಣಕ್ರಾಯ್ ದೀಪಕ್ರಾಯ್ ದುಪ್ಪಕ್ರಾಯ್ ಸರಿಕ ಬೊಂಬರಾಯ್ ಕರಿಗೌಡ ಕೆಂಚಗೌಡ ಸೋಮರಾಯ್ ತುಕ್ಕಪ್ರಾಯ್ ಜಕ್ರಾಯ್ ಮಾಳಿಂಗರಾಯ್ ರಬ್ರಾಯ್ ಬೀರ್ಮತ್ತೆ ಸೋಮತ್ತೆ ಬಿಜ್ಜರಿಗೆ ಬುಳ್ಳಾಣ ಸಿದ್ಧ ಗುಡ್ಡಾಪುರದ ಹನುಮ ಗತ್ತಿರುವ ಸೋದತ್ತೆಲ್ಲ ಮಣ್ಣೂರೆಲ್ಲ ಸಾಲದುಳಿಸಿ ತಿನಿ ಮಳಸೆ ಬಡ್ಚಿನ ಮರಬದ ಕೆಂಚ ಸೋಮೈ ಮುತ್ಯ ಕೌಲುಗುಡಿ ಕರಿಯೋಷ ಅದ್ದನಕೆರೆ ಮಲ್ಕಾರ್ಸೆ ಕುಂತನು ಕೆಂಚ ಮದನ ಜ್ಯೋತಿ ಲಕ್ಕ ಪಡೆಯ.
ಹೌದಾ? ಹೌದು, ನಾಲ್ಕು ದೇವ್ರ ಹೆಸರು ಕೇಳ್ತಾರ, ಮರಗವ ದುರ್ಗವ ದ್ಯಾಮ ಮತ್ತ ಕೊಳರಿಗೆ ಸಿದ್ಧ ಮತ್ತ ನಿಮ್ಮ ಮನಿ ದೇವ್ರ ಅನ್ನೋದು ಕಾಲ್ ಹಿಡ್ಕೊ ಹೋಗಿ.
ಏ ಸಿದ್ಧ ದೇವ್ರೇನು ದೈವದಪ್ಪಣೆ ಪಡ್ಕೊಂಡು ನಮಗೊಂದು ವಿಷಯ ಕೇಳ್ಯಾರ.
ಏನ್ ಕೇಳ್ಯಾರಿಪ್ಪ?
ಅಮೋಘ ಸಿದ್ಧನ ಸಂತತಿ ಒಳಗ ಇಬ್ಬರು ಸಿದ್ಧರು ಒಂದೇ ಜಾಗದೊಳಗ ಐಕ್ಯ ಆಗ್ಯಾರ.
ಹೌದಾ? ಹಾ ಹಾ.
ಏನು?
ಐಕ್ಯ ಆಗ್ಯಾರ.
ಇಬ್ಬರು ಸಿದ್ಧರು ಒಂದೇ ಜಾಗದ ಐಕ್ಯ ಆಗ್ಯಾರ. ಆ ಸಿದ್ಧರ ಗುಡಿ ಬೇರೆ ಬೇರೆ ಕಡೆ ಅದ.
ಹಾ ಹಾ.
ಆ ಸಿದ್ಧರ ಅಲ್ಲಿ ಬೇವಿನ ಗಿಡಕ್ಕೆ ಪವಾಡ ಮಾಡಿದಾರ.
ಹೌದಾ?
ಅದು ಯಾವ ಊರ?
ಯಾವ ಊರತ್ ಕೇಳ್ಯಾರು.
ಆ ಎರಡು ಸಿದ್ಧರ ಹೆಸರೇನು?
ಹೌದು.
ಆ ಎರಡು ಸಿದ್ಧರ ಹೆಸರು ಯೋಗ್ಯಪ್ಪ ಮತ್ತು ಮಲ್ಲಪ್ಪ ಅನ್ನತಕ್ಕಂಥ ವ್ಯಕ್ತಿ ಹೆಸರ, ಸಿದ್ಧರ ಹೆಸರ.
ಹೌದಾ?
ಅಲ್ಲಿ ಏನಾಗಿತ್ತಪ್ಪ, ಬೇವಿನ ಗಿಡ ಏನಂದ್ರೆ ಕೈ ಇತ್ತು.
ಕೈ ಇತ್ತು.
ಆ ಮಲ್ಲಪ್ಪನ ತಕ್ಕಂತ ಶರಣು ಹೋಗಿ ಬೇವಿನ ಗಿಡ ಕೈ ಹಿಡಿದು ಕೂಡಲೇನೆ ಆ ಬೇವಿನ ಗಿಡ ಕೈ ಹೋಗಿ ಸಿಹಿ ಆಗ್ಯದ.
ಹಾ ಹಾ. ಅಡ್ಯಾ!
ಅದರ ಸಲುವಾಗಿ ವಿಜಯಪುರ ಜಿಲ್ಲಾ ಇಂಡಿ ತಾಲೂಕ ಜಿಗಜಾಣಿ ಗ್ರಾಮದೊಳಗ ನೋಡಕ್ ಐತಿ ಅಂತ ನಮ್ಮ ವಾದ.
ಹೌದು, ನೋಡಕ್ ಹೋದ್ರ ಸಿಗ್ತದ.
ಇದು ಒಂದ್ ಮಾತ.
ಹಾ.
ಇದು ಬುಕ್ಕದ ಪ್ರಕಾರ.
ಹಾ.
ಏನ್ ಬುಕ್ ಅಂದ್ರ ಬಕ್ ಅನಸ್ತಂದ್ರಲ್ಲ, ಇದು ಬುಕ್ಕದ ಪ್ರಕಾರ.
ನಾಲ್ಕು ಬುಕ್ಕ ಓದೇ ಒಂದಿರಲ್ಲ.
ಇದು ಸಿದ್ಧಾಟಿಗೆ ಪ್ರಕಾರ.
ಹಾ.
ನಮ್ಮ ಗುರುಗಳ ಈ ಮನಿಮೆ ಮದಗೊಂಡ ಕಾರ್ಕೋಲ್ ಜಾಕೀರ್ ಸಾಹೇಬ್ರ ಈ ಕಡೆ ಪ್ರಕಾರ ಹೆಂಗಂದ್ರ, ಮಾತೋಳ ಯೋಗ ಸಿದ್ಧ, ಮಳಗಾಲ ಸಿದ್ಧ.
ಹೆಂಗ್ರಿಪ್ಪ ಇದು? ಆಹಾ.
ಇವ್ರಿಬ್ರು ಸಿದ್ಧರ ಹೆಸರ ಅಲ್ಲಿ ಎಲ್ಲಿ ಐತಂದ್ರೆ ಸಿದ್ದಾಪುರದಾಗ. ಇದು ಸಿದ್ಧಾಟಿಗೆ.
ಹೌದ್.
ಊರ ಹೆಸರು ಸೊಲ್ಲಾಪುರ ಜಿಲ್ಲಾ ಸಿದ್ದಾಪುರ.
ಹೌದು.
ಅದು ಬುಕ್ಕ, ಇದು ಸಿದ್ಧಾಟಿಗೆ. ಯಾವಾಗ ಒಪ್ಕೋತಾರ ಒಪ್ಕೋರಿ. ಇದು ಎರಡು ಬಿಟ್ಟು ಅಲ್ಲ ಅಂದ್ರೆ ಮುಂದಿನ ಸಂಧಿಗೆ ತೋರಿಸ್ರಿ.
ತಂದು ತೋರ್ಸ್ರಿ.
ಹೌದು ಅನ್ನಂಗ ನಮ್ಮ ನಿರ್ಣಾಯಕರಾಗಿರ್ತಕ್ಕಂಥ ಹನುಮಂತ ಸರ್ ಬಿಟ್ಟುಕೊಂಡ ವಿಷಯ. ಸರ, ನಾವು ಕೇಳಿದ ಪ್ರಶ್ನೆ ಯಾಕಂದ್ರ ಹಂಗೈತಿ. ಅದ್ರ ಬುಕ್ಕನ್ನು ನಾವು ಕೊಡ್ಲಾಕ ರೆಡಿ. ನೀವು ಲೇಖಿ ತೋರ್ಸಂದಿರಿ, ಆಧಾರದ ಆಧಾರ ನಮ್ಮ ಕಡೆ ಐತಿ.
ಹೌದಾ? ಆಧಾರ್ ಕಾರ್ಡ್ ಐತ್ರಿ.
ಆಧಾರ್ ಕಾರ್ಡ್ ಐತಿ, ಎಲ್ಲ ಐತಿ.
ನಿಮ್ ಹೋಟೆಲ್ ಎಷ್ಟ ಅದಲ್ಲ.
ಮತ್ತ ಅವ್ರ ಹಾಲು ಮತ್ತ ಐತಿ, ನೀ ಎದರಾ ಕೇಳಿ, ನೀ ಎದರಾ ಕೇಳಿ ಗೊತ್ತೈತಂದ್ರಲ್ಲ, ಮುಂದಿನ ಸಂಧಿ ತಂದು ತೋರಿಸ್ಲಿ.
ಹಾ.
ಸಿದ್ಧಾಟಿ ಬಿಟ್ಬಿಡಿ, ನೀವು ಗೊತ್ತೈತಿ ಅಂದ್ರಲ್ಲ, ಬರೀ ಹಾಲು ಮತ್ತ ಬುಕ್ಕ ತಂದು ತೋರಿಸ್ರಿ.
ಇಲ್ರಿ ಸರ್, ತೋರ್ಸ್ಲಿಕ್ಕೆ ತಳಕೋತೇವ ಮಕಬೂಲ್ ತೋರಿಸ್ತಾನ ಇವ.
ಏಯ್.
ಹಾ.
ಇರ್ಲಿ ಆತ್ಮೀಯ ಬಂಧುಗಳೇ.
ಹಾ.
ಕಾಲಕ್ವಾಶ ತುಸು ಕೊಟ್ಟಾರ.
ಇಲ್ಲ, ಲಗ ಚಲೋ ಹೊಡಿತಾರಪ್ಪ ಅದೆಲ್ಲ.
ಏ, ಹೆಂಗ್ ಹೊಡ್ದ?
ಏ, ಲಗ ಹೊಡಿತಾನ, ಹೊಡೆದ ನಾವು ಹುಯ್ಕತ್ತೊಮ್ಮೆ. ಯಪ್ಪ, 1000 ರೂಪಾಯಿ ಪಗಾರ ಯಾಗಾರ ಗೋ ಹೆಡಕಿಡಕ್ ಮುರ್ಕೋ ಸತ್ತಿ ತಿನ್ನ.
ಇರ್ಲಿ, ಶಾರ್ಟ್ ಅಂಡ್ ಶೀಟ್ ಮುಗಿಸದೈತಿ.
ಹೌದಾ?
ಆ ಬಯಸದ ಬಂದದ ಶ್ರೇಷ್ಠ, ಬಯಸಲಾರದ ಬಂದದ ಶ್ರೇಷ್ಠ.
ಹೌದಾ?
ಆಯ್ತ್ರಿ, 2 ನಿಮಿಷ ಮಾತು ಮುಗಿಸಿ ಸರ್ಜೋಡಿ ಕಲವರ್ ಚಾನ್ಸ್ ಕೊಡದದ. ಟೈಮ್ ಕೇವಲ 10 ನಿಮಿಷ ಕೊಟ್ಟಾರ ಬೀರೋಣ್ಣ.
ಹೌದು.
ಟೈಮ್ ಮುಗಿದೈತಿ.
ಹಾ ಹಾ.
ಬಯಸದೆ ಬಂದದ ಹೆಂಗ ಶ್ರೇಷ್ಠಪ್ಪ ಅಂತ ಕೇಳಿದ್ರ, ಒಂದೇ ಮಾತು ಹೇಳೋದದ.
ಹೆಂಗ್ರಿಪ್ಪ? ಏನ್ರಿಪ್ಪ ಅದು?
ನಾವು ನೀವು ಮಾನವ ಜನ್ಮಕ್ಕೂ ಹುಟ್ಟಿ ಬಂದೀವಿ.
ಹಾ ಹಾ.
ಮಾನವ ಜನ್ಮಕ್ಕೂ ಹುಟ್ಟಿ ಬಂದೀವಿ ಅಂತ ಬಳಕ ಸಾವು ಏನಾರ ನಮಗ ಬಯಸಿ ಬರ್ತದೇನು?
ಹೌದಾ? ಏ, ಬರಂಗಿಲ್ಲಪ್ಪ.
ಬಯಸಲಾರದೆ ಬರೋದು ಜಗತ್ತಿನೊಳಗೆ ಯಾವ್ದಪ್ಪ ಅಂತ ಕೇಳಿದ್ರ ಸಾವು ಅನ್ನತಕ್ಕಂಥ ಮಾತನ್ನ ಸಬಳ ಕೈ ಎತ್ತಿ ಹೇಳ್ತೀನಿ ಪುಣ್ಯಾತ್ಮರೇ.
ಹೌದು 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 ಹೌದು.
ಹೌದಲ್ಲ?
ನೋಡು, ಅವು ಕೂಸಿಸುದಾಗೆ ತಿಳಿತು ನೋಡೋದು.
ಚಪ್ಪಾಳೆ ಹೊಡೆದ.
ನೋಡಲಿ, ಒಮ್ಮೆ ಹೊಡಸ್ರಿ, ಅವ್ ಕೂಸು ನೋಡಿ ಹೆಂಗ್ ಹೊಡಿತದ ಅದು.
ಇರ್ಲಿ, ಇನ್ನು ವಿಷಯ ಹೆಂಗಪ್ಪ ಅಂತ ಕೇಳಿದ್ರ, ಆ ಬಯಸಲಾರದೆ ಬರುದು ಹೆಂಗ ಶ್ರೇಷ್ಠಪ್ಪ ಅಂತ ಕೇಳಿದ್ರ, ನನ್ನಪ್ಪ ಮಾಳಿಂಗರಾಯ ವಿಜಯಪುರ ಜಿಲ್ಲಾ ಇಂಡಿ ತಾಲೂಕು ಸಿಡಿಯಾನ ಮಠದೊಳಗ ಅಲಗದ ಆಟ ಹಾಡ್ದ.
ಹೆಂಗ್ರಿಪ್ಪ? ಹಾ ಹಾ. ಹೌದು.
ಅವೇನ ಬಯಸಿದ್ದಿಲ್ಲ.
ಏನು ಬಯಸಿದಿಲ್ಲ.
ಅಲಗದ ಆಟ ಆಡುವಂತ ಸಂದರ್ಭದೊಳಗ ಹೋಮದೊಳಗೆ ಕೈಲಾಸಕ್ಕೆ ಹೋಯ್ತು ಶಿವ ಪಾರ್ವತಿ ಮರ್ತ್ಯ ಮಂಡಲಕ್ಕೆ ಇಳ್ಕೊಂಡ್ರು.
ಹೌದಾ?
ಶಿವ ಪಾರ್ವತಿಯರು ಮರ್ತ್ಯ ಮಂಡಲಕ್ಕ ಬಯಸಿಳಿಸುವಲ್ಲಿಲ್ಲ, ಬಯಸಿಳಿಲಿಲ್ಲ.
ಹೌದಾ?
ಆ ಸಾಕ್ಷಾತ್ ಮಾಳಪ್ಪನ ಭಕ್ತಿ ನೋಡಿ ಬಯಸಲಾರ್ದೆ ಶಿವ ಪಾರ್ವತಿ ಸಿಡಿಯಾಳ ಮಠಕ್ಕೆ ಉಳ್ಕೊಂಡಾರ ಪುಣ್ಯಾತ್ಮರೇ.
ಹೌದಾ? ಇದು ಬಯಸ್ಲಾರೆ ಇದು.
ಇದು ಬಯಸಲಾರ್ದ.
ಹೌದು.
ಈಗ ನಾವು BSc B.Ed ಎಲ್ಲ ಓದಿವ್ ಕರೆ, ನಾವು ಪೊಲೀಸ್ ನೌಕರಿಗೆ ಅರ್ಜಿ ಹಾಕಿರ್ತೀವಿ, ಸರ್ ನೌಕರಿಗೆ ಅರ್ಜಿ ಹಾಕಿರ್ತೇವೆ ಕರೆ, ಅದು ಬರ್ಲಿಲ್ಲ ಅಂದ್ರ, ಕರೆ ಮುನ್ಸಿಪಾಲ್ಟಿ ಒಳಗ ಕಸ ಬಳಿದ ಬತ್ತಂದ್ರ
ಬರ್ಲಿಕ್ಕಂದ್ರ ಹೋಗೇಬೇಕು.
ಬಯಸಲಾರ್ದ ಬಂದದಕ್ಕೆ ಹೋಗ್ಬೇಕು.
ಹೌದು.
ಜಗತ್ತಿನೊಳಗ ಬಯಸಲಾರ್ದೆ ಬಂದುದು ಜಗತ್ತಿನಾಗ ಶ್ರೇಷ್ಠ ಅಂತಕ್ಕಂತ ಮಾತನ್ನು ಹೇಳಿ.
ಹಾ, ಬಯಸ್ಲಾರ್ದೆ. ಹೇಳಿ ಹೇಳಿ.
ಇನ್ನೂ ವಿಷಯಗಳು ಬಹಳ ಅದಾವ ಕರೆ. ಕಮಿಟಿ ಅವ್ರು ಕೇವಲ 10 ನಿಮಿಷ ಟೈಮ್ ಕೊಟ್ಟಾರ.
ಕೊಟ್ಟಾರಿಪ್ಪ.
ಅಷ್ಟ್ರೊಳಗೆ ನಾವು ಕಮಿಟಿ ನಿರ್ಣಯ, ಅಂತಿಮ ನಿರ್ಣಯ ಅದ್ರೊಳಗೆ ನಾವು ಮಾತಾಡಿ ಮುಗಿಸ್ಬೇಕಾಗ್ಯದ ಪುಣ್ಯಾತ್ಮರೇ.
ಹೌದಾ?
ಇದರ ಎರಡು ಕಮಿಟಿ ನಿರ್ಣಯ ನಮ್ಮ ಹನುಮಂತ ಮಸ್ತರ್ ಸರ್ ಬಂದು ಮಾತಾಡಿ ನಿರ್ಣಯ ಮಾಡ್ತಾರಂತಕ್ಕಂಥ ಮಾತನ್ನು ಹೇಳಿ ಯಥಾ ಪ್ರಕಾರ ಚಾಲ್ ಹಾಡ್ತಂಗಿ ಸರ್ ಜೋಡಿಕ್ಲಾದ್ರೆ ಚಾನ್ಸ್ ಕೊಡಿ.
ಮಾತಾಡಿ ಹೇಳಿ. Okay okay okay.
ಬರ್ರಿ ಸರ್.